ಹಾರ್ತಾ ಇದ್ದಾರೆ, ಬೇರೆ ಬೇರೆ ಗ್ರಹಗಳಿಗೂ ಹೋಗಿ ಬರ್ತಾ ಇದ್ದಾರೆ. ಎಷ್ಟೊಂದು ತಂತ್ರಜ್ಞಾನ ಮುಂದುವರೆದಿದೆ ಅಂದ್ರೆ ಪ್ರಪಂಚದ ಯಾವ ಮೂಲೆಯಲ್ಲಿ ಏನ್ ನಡೀತಾ ಇದೆ ತಕ್ಷಣ ನಮ್ಗೆ ಇನ್ಫಾರ್ಮೇಶನ್ ಸಿಕ್ಬಿಡುತ್ತೆ. ಆದ್ರೆ ಇಷ್ಟು ಬುದ್ಧಿಜೀವಿ ಆಗಿರ್ತಕ್ಕಂಥ ಮನುಷ್ಯ ನಾನು ಯಾರು ಅನ್ನೋದನ್ನ ತಿಳ್ಕೊಂಡಿಲ್ಲ. ಅದಕ್ಕೆ first lesson of this program ಏನಪ್ಪಾ ಅಂದ್ರೆ ಸೆಲ್ಫ್ ರಿಯಲೈಸೇಷನ್ ಮತ್ತು ಗಾಡ್ ರಿಯಲೈಸೇಷನ್, ಮೆಡಿಟೇಷನ್. ಮತ್ತೆ ಮೆಡಿಟೇಷನ್ ಇಂದ ಸಿಗ್ತಕ್ಕಂಥ ಒಂದು ಬೆನಿಫಿಟ್ಸ್ ತಾವೆಲ್ಲ ಇಲ್ಲಿ ನೋಡ್ತಾ ಇದ್ದೀರಾ. ಇಲ್ಲಿ ಒಬ್ಬ ತಪಸ್ವಿ ಕೂತ್ಕೊಂಡು ಮೆಡಿಟೇಷನ್ ಮಾಡ್ತಾ ಇದ್ದಾರೆ. ಯೋಗಿ, ಯೋಗ ಮಾಡೋರಿಗೆ ತಪಸ್ವಿ ಅಥವಾ ಯೋಗಿ ಅಂತಾರೆ. ಅವರು ಗೃಹಸ್ಥಿ ಇರ್ಬೋದು, ಸನ್ಯಾಸಿ ಇರ್ಬೋದು, ಯಾರೇ ಇರ್ಬೋದು. ಸೊ ಎಲ್ಲರೂ ಕೂಡ ಇವತ್ತು ಮೆಡಿಟೇಷನ್ ಕಡೆಗೆ ಮುಖ ತಿರುಗಿಸ್ತಾ ಇದ್ದಾರೆ. ನೋಡ್ತಾ ಇದ್ದೀರಿ ತಾವು, ಯೋಗ ಪ್ರಪಂಚದಲ್ಲಿ ಬಹಳ ತೀವ್ರಗತಿಯಲ್ಲಿ ಬೆಳೀತಾ ಇದೆ. ಈವನ್ ವೆಸ್ಟರ್ನ್ ಕಂಟ್ರೀಸ್ ನಲ್ಲಿ ಕೂಡ ಇವತ್ತು ಮೆಡಿಟೇಷನ್ ಕಲಿತಾ ಇದ್ದಾರೆ, ಯೋಗ ಕಲಿತಾ ಇದ್ದಾರೆ, ಯೋಗಾಸನ ಕಲಿತಾ ಇದ್ದಾರೆ. ಆದ್ರೆ ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯ ಲಾವಣ್ಯ ಸಿಸ್ಟರ್ ಹೇಳ್ದಂಗೆ ಮೆಡಿಟೇಷನ್ ಇಂದಾನೆ ಪ್ರಾರಂಭ ಆಗಿದೆ, ಸೆಲ್ಫ್ ರಿಯಲೈಸೇಷನ್ ಇಂದಾನೆ, ಓಂಕಾರದಿಂದಾನೆ ಇದು ಪ್ರಾರಂಭ ಆಗಿದ್ದು. ಸೊ ಮೆಡಿಟೇಷನ್ ಮಾಡಿದಾಗ ನಮ್ಗೆ ಏನೇನ್ ಬೆನಿಫಿಟ್ಸ್ ಸಿಗುತ್ತೆ, ಇದು ಮೆಡಿಟೇಷನ್ ಸೆಷನ್ ಆಗಿರೋದ್ರಿಂದ ಇದರಿಂದ ನಮ್ಗೆ ಸಿಗ್ತಕ್ಕಂಥ ಬೆನಿಫಿಟ್ಸ್ ಏನು ಅನ್ನೋದನ್ನ ನಾವು ಫಸ್ಟ್ ತಿಳ್ಕೋಣ. ಆಮೇಲೆ ಫಸ್ಟ್ ಲೆಸನ್ ಸೆಲ್ಫ್ ರಿಯಲೈಸೇಷನ್ ಬಗ್ಗೆ ತಿಳ್ಕೋಣ, ಆಮೇಲೆ ಗಾಡ್ ರಿಯಲೈಸೇಷನ್ ಬಗ್ಗೆ ತಿಳ್ಕೋಣ. ಹೀಗೆ ಒಂದೊಂದು ಚಾಪ್ಟರ್ ವೈಸ್ ಚಾಪ್ಟರ್ ವೈಸ್ ತುಂಬಾ ತುಂಬಾ ಇನ್ಫಾರ್ಮೇಶನ್ ಮೆಸೇಜಸ್ ಇರುತ್ತೆ. ಅದನ್ನ ನೀವು ತಿಳ್ಕೊಂಡು ನೀವು ಸಮಸ್ತ ಜನಕ್ಕೂ ಕೂಡ ತಿಳಿಸ್ಕೊಡುವಂತ ಮೀಡಿಯಾ ಪರ್ಸನ್ಸ್ ಆಗಿರೋದ್ರಿಂದ ಜನಗಳಿಗೂ ನಿಮಗೂ ಏನು ಗ್ಯಾಪ್ ಇದೆ, ಈ ನಾಲೆಡ್ಜ್ನ ಒಂದು ಗ್ಯಾಪ್ ಇದೆ, ಆ ಗ್ಯಾಪ್ ಅನ್ನು ಫುಲ್ಫಿಲ್ ಮಾಡ್ತೀರಾ. ಈಗ ಮೆಡಿಟೇಷನ್ ಇಂದ ನಮ್ಗೆ ಏನೇನ್ ಶಕ್ತಿಗಳು ಸಿಗುತ್ತೆ ಅನ್ನೋದನ್ನ ನಾವು ವಿಚಾರ ಮಾಡೋಣ. ಮೆಡಿಟೇಷನ್ ಮಾಡಿದಾಗ ಪವರ್ ಟು ಪ್ಯಾಕಪ್, ಇಂಗ್ಲಿಷ್ ನಲ್ಲಿ ಪವರ್ ಟು ಪ್ಯಾಕಪ್ ಅಂದ್ರೆ ಸಂಕ್ಷಿಪ್ತಗೊಳಿಸ್ತಕ್ಕಂಥ ಶಕ್ತಿ ಅಂತ ಹೇಳ್ತಾರೆ. ಅದೇ ಇವಾಗ ಸೂಟ್ ಕೇಸು, ಬ್ಯಾಗು, ಬ್ಯಾಗೇಜ್ ರೆಡಿಯಾಗಿ ಇಟ್ಕೊಂಡಿರ್ತಾರೆ ಯಾರು? ಪೊಲೀಸವರು, ಮಿಲಿಟರಿನವರು. ಅವಾಗ ತಾನೇ ಅವರು ಯುದ್ಧ ಕ್ಷೇತ್ರಕ್ಕೆ ಸರ್ ಕಾಲ್ ಕಾಲ್ ಬಂದ ತಕ್ಷಣ ಓಡ್ತಾ ಇರ್ತಾರೆ. ಅವ್ರಿಗೆ ರಜೆಗಳು, ಎಮರ್ಜೆನ್ಸಿ ರಜೆಗಳು ಕೊಡೋದಿಲ್ಲ.